ಇಂದಿನಿಂದ ಮೂರು ದಿನಗಳ ಕಾಲ ಹಂಪಿ ಉತ್ಸವ ನೆರವೇರಲಿದೆ. ಸಿಎಂ ಸಿದ್ದರಾಮಯ್ಯ ಉತ್ಸವಕ್ಕೆ ಇಂದು ಸಂಜೆ ಚಾಲನೆಯನ್ನ ನೀಡಲಿದ್ದಾರೆ. ಉತ್ಸವಕ್ಕೆ ಎಲ್ಲ ಸಿದ್ಧತೆ ಕೂಡ ಈಗಾಗಲೇ ಆಗ್ತಾ ಇದೆ. ಇದೇ ವೇಳೆಯಲ್ಲಿ ಭವ್ಯ ಹಂಪಿಯನ್ನ ಆಕಾಶದಿಂದ ವೀಕ್ಷಣೆ ಮಾಡಲು ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆ. ವಿಜಯನಗರ ಜಿಲ್ಲಾಡಳಿತ ಹಂಪಿ ಬೈ ಸ್ಕೈ ಯೋಜನೆಯ ಅಡಿಯಲ್ಲಿ ಪ್ರವಾಸಿಗರಿಗೆ ಹೆಲಿಕಾಪ್ಟರ್ ಮೂಲಕವಾಗಿ ಮೇಲಿನಿಂದ ವೀಕ್ಷಣೆ ಮಾಡಲು ವ್ಯವಸ್ಥೆಯನ್ನ ಕೂಡ ಮಾಡಿದೆ. ಹೊಸಪೇಟೆ ತಾಲೂಕಿನ ಕಮಲಾಪುರದ ಮಯೂರ ಭುವನೇಶ್ವರಿ ಆವರಣದಲ್ಲಿ ಹಂಪಿ ಬೈ ಸ್ಕೈಗೆ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಚಾಲನೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಅವರು, ಏಳು ನಿಮಿಷಗಳ ಹಾರಾಟಕ್ಕೆ ಮೂರು ಸಾವಿರದ ಎಂಟುನೂರು ಜೊತೆಗೆ ಎಂಟು ನಿಮಿಷಕ್ಕೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಲಾಗಿದೆ. ಇದರ ಸದುಪಯೋಗವನ್ನ ಪಡೆದುಕೊಳ್ಳಿ ಅಂತ ಹೇಳಿ ಮಾತನಾಡಿದರು. ಜಿಲ್ಲಾ ಪಂಚಾಯತ್ ಸಿಇಒ ಸದಾಶಿವ ಪ್ರಭು ಅವರು ಸೇರಿದಂತೆ ಹಲವರು ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ಪ್ರತಿ ವರ್ಷದಂತೆ ಮತ್ತು ಅನೇಕ ನಾಗರಿಕರ ಕೋರಿಕೆಯಂತೆ ಹಂಪಿ ಬೈ ಸ್ಕೈ ಅಂದರೆ ಹಂಪಿಯನ್ನು ನಾವು ನಡೆದಾಡಿ ನೋಡಿರ್ತೀವಿ. ಆಕಾಶದಿಂದ ಹಂಪಿ ಯಾವ ರೀತಿ ಕಾಣಿಸುತ್ತೆ ಮತ್ತು ಯಾವ ರೀತಿ ಮಾನ್ಯುಮೆಂಟ್ಸ್ ಇದೆ ಅಂತ ನೋಡಲಿಕ್ಕೆ ಒಂದು ವಿಶೇಷ ಅನುಭವವನ್ನು ಮೂಡಿಸಲಿಕ್ಕೆ ಹಂಪಿ ಬೈ ಸ್ಕೈ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎರಡು ಏವಿಯೇಷನ್ ಕಂಪ್ನಿಯಿಂದ ಹೆಲಿಕಾಪ್ಟರ್ಸನ್ನು ಹಾರಾಟ ಮಾಡಿಸ್ತೀವಿ. ಇದು ಒಂದನೇ ತಾರೀಕಿನಿಂದ ನಾಲ್ಕನೇ ತಾರೀಕಿನವರೆಗೂ ಅವರು ಹಾರಾಟ ಮಾಡ್ತಾರೆ. ಹಿಂದಿನ ವರ್ಷ ಯಾವ ದರ ನಿಗದಿ ಮಾಡಿದ್ರು ಅದೇ ದರ ನಿಗದಿ ಮಾಡಿ ಏಳು ನಿಮಿಷಕ್ಕೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಅಂತೆ, ಮತ್ತು ಎಂಟು ನಿಮಿಷಕ್ಕೆ ಯಾರಾದರೂ ಒಂದು ನಿಮಿಷ ಎಕ್ಸ್ಟ್ರಾ ಕೇಳಿದರೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಅಂತೆ ಪ್ರತಿಯೊಬ್ಬರಿಗೂ ಇದು ಅವಕಾಶ ಇದೆ. ಇದನ್ನು ಒಂದು ಹೆಲಿಕಾಪ್ಟರ್ ಬಗ್ಗೆ ಅವರಿಗೆ ಯಾರಾದರೂ ಕುತೂಹಲ ಇದ್ದಂಥ ನಾಗರಿಕರಿಗೆ, ಪ್ರವಾಸಿಗರಿಗೆ ಇಲ್ಲಿ ಹೆಲಿಕಾಪ್ಟರ್ ಅನುಭವವನ್ನು ಪಡಿಬೋದು. ಜೊತೆಗೆ ಹಂಪಿಯನ್ನು ಆಕಾಶದಿಂದ ಯಾವ ರೀತಿ ನೋಡ್ಬೋದು ಅನ್ನೋದನ್ನು ಫೀಲಿಂಗ್ ಅವ್ರು ಪಡಿಬೋದು.
ಅದೇ.